ಜೀವನ ಸೆವೆಂಟಿ ಪರ್ಸೆಂಟ್ ಕಷ್ಟದಲ್ಲೇ ಕಳೆದೋಗಿದೆ. ಮಗ ಮಾಡ್ತಿರೋದೆಲ್ಲ ತಪ್ಪು ಅನ್ಸುತ್ತೆ ಗೊತ್ತಾ?
ಹ್ಞೂ
ಆ ಏಜಲ್ಲಿ ಏನು ಮಾಡಿದ್ರು ಬೈಯೋರು, ಎದ್ದೇಳಿದ್ರು ಬೈಯೋರು, ಮಲ್ಕೊಂಡ್ರು ಬೈಯೋರು. ಮಲಗಿದ್ರೆ ಯಾಕಪ್ಪ ಇಷ್ಟೊತ್ತು ಮಲಗಿದ್ಯಾ, ಎದ್ರೆ ಯಾಕೆ ಇಷ್ಟು ಬೇಗ ಎದ್ದೆ ಅಂತ. ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ನಾನು ಫಸ್ಟ್ ನ್ಯಾಷನಲ್ ಮೆಡಲ್ ಗೆದ್ದಿದ್ದು ಶೂಟಿಂಗ್ ಚಾಂಪಿಯನ್ಶಿಪ್ಪಲ್ಲಿ.
ಹ್ಞೂ
ಸೊ ಆಲ್ಮೋಸ್ಟ್ ಸ್ಪೋರ್ಟ್ಸಲ್ಲೇ ಜಾಸ್ತಿ ಇರ್ತಿದ್ದೆ. ಸೊ ಅದ್ರ ಜೊತೆಗೆ ಟ್ರಾವೆಲ್ ಇದರಲ್ಲಿ ನನ್ಗನ್ಸುತ್ತೆ ನನ್ನ ಲೈಫಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಮ್ಮ ಅಪ್ಪಂಗೆ ನಾನು ಫೋನ್ ಮಾಡಿ ಹೇಳಿದ್ರೆ he'll take care of it ಅಂತ ಒಂದು ಆ ಕಾನ್ಫಿಡೆನ್ಸಲ್ಲೇ ನಾನು ಯಾವಾಗಲೂ ಇರ್ತೀನಿ.
ಪಟಾಪಟದ ಒಂದಷ್ಟು ಕ್ವಶನ್ಸ್ ಕೇಳೋಣ ಅಂತ ನಿಮಗೆ. ಸೊ ಒಂದಷ್ಟು ಏನಾದರೂ ಕೆಲವೊಂದು ಮೆಮೊರಿಗಳನ್ನ ವಾಪಸ್ ಮರುಕಳ್ಸೋಣ ಅನ್ನೋ ಒಂದು ಕ್ವಶನ್ ಅಷ್ಟೇ. ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂದರೆ?
ಒಳ್ಳೆಯ ಕ್ಷಣ, ಫಸ್ಟ್ ಟೈಮ್ ನನಗೆ ತುಂಬ ಇಂಪಾರ್ಟೆಂಟ್ ಫೀಲ್ ಆಗಿದ್ದು ಅಂದರೆ ಈ ಬೋರ್ನ್ವಿಟಾ ಕ್ವಿಸ್ ಕಾಂಪಿಟೇಷನ್ ಆಲ್ ಇಂಡಿಯಾ ಗೆದ್ದಿದ್ದೆ ಕೊಯಂಬತ್ತೂರಲ್ಲಿ, A P J Abdul Kalam camp ಇದರಲ್ಲಿ.
okay, ಹಾಂ, ಅದೇ ಒಳ್ಳೆ ಕ್ಷಣ.
ಸೊ ಅದು ಯಾ ಸೊ ಅದು ಫಸ್ಟ್ ಟೈಮ್ ಓಕೆ, ಎಲ್ಲ ಮೈಕ್ ಹಿಡಿದ್ಬಿಟ್ಟಿದ್ರು, ಕ್ಯಾಮ್ರಾ ಆನ್ ಇತ್ತು, ಏನು ರಿಯಾಕ್ಟ್ ಮಾಡ್ಬೇಕು ಅಂತ ಗೊತ್ತಾಗಲಿಲ್ಲ.
Okay, so first camera face ಮಾಡಿದೆ ಅವಾಗ ನೀವು?
So that was a memorable thing. ಹ್ಞೂ
ನೈಸ್ ನೈಸ್. ಈಗ ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಿದ್ದೆಲ್ಲಿ?
ನಾನು ಸುಮಾರು ಕಡೆ ಓದಿದ್ದೀನಿ. Army school, demonstration school, Alva's, Sharada Vilas, S V I ಆ ಥರ.
ಹ್ಞೂ ಹ್ಞೂ
ಸೊ ನಾರ್ತಲ್ಲಿ ಪ್ರೈಮರಿ ಎಜುಕೇಷನ್ ಎಲ್ಲ ಆಗಿದ್ದು.
ಹ್ಞೂ
ನೆಕ್ಸ್ಟ್ ಕಾಲೇಜ್ ಟೈಮಲ್ಲಿ ನಾನು ಇಲ್ಲಿಗೆ ಬಂದಿದ್ದು.
ಸೊ ಒಂದೇ ಕಡೆ ಜಾಸ್ತಿ ಓದಿಲ್ಲ ಅಂತ.
ಇಲ್ಲ ಇಲ್ಲ ನಾನು ಆ್ಯಕ್ಚುಲಿ ಸ್ಪೋರ್ಟ್ಸಲ್ಲಿದ್ದೆ. ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದಾಗ ನಾನು ಫಸ್ಟ್ ನ್ಯಾಷನಲ್ ಮೆಡಲ್ ಗೆದ್ದಿದ್ದು ಶೂಟಿಂಗ್ ಚಾಂಪಿಯನ್ಶಿಪ್ಪಲ್ಲಿ.
ಹ್ಞೂ
ಸೊ ಆಲ್ಮೋಸ್ಟ್ ಸ್ಪೋರ್ಟ್ಸಲ್ಲೇ ಜಾಸ್ತಿ ಇರ್ತಿದ್ದೆ. ಸೊ ಅದ್ರ ಜೊತೆಗೆ ಟ್ರಾವೆಲ್ ಇದರಲ್ಲಿ ಎಜುಕೇಷನ್.
ಹ್ಞೂ ಓಕೆ. ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಹತ್ರ ನೀವು ಬೈಸ್ಕೊಂಡಿದ್ದೀರಿ ಚಿಕ್ಕ ವಯಸ್ಸಲ್ಲಿ?
ಯಾವ ವಿಷಯಕ್ಕೆ ಬೈಸ್ಕೊಂಡಿಲ್ಲ. ಬೆಳಗ್ಗೆ ಎದ್ರೆ ಬೈಯೋಕೆ ಸ್ಟಾರ್ಟ್ ಮಾಡಿದ್ರೆ ಮಲ್ಗೋ ತನಕ ಬೈತಾನೆ ಇರೋರು.
ಯಾವ ವಿಷಯಕ್ಕೆ ಜಾಸ್ತಿ ಬೈತಿದ್ರು?
ಎಲ್ಲ ವಿಷಯಕ್ಕೂ ಸಿಕ್ಕ ಸಿಕ್ಕಿದ ವಿಷಯಕ್ಕೆ ಬೈಯೋರು. ಅಂದರೆ ಇರುತ್ತಲ್ಲ ಈ ಆ ಒಂದು ಏಜಲ್ಲಿ ಮಗ ಮಾಡ್ತಿರೋದೆಲ್ಲ ತಪ್ಪು ಅನ್ಸುತ್ತೆ ಗೊತ್ತಾ?
ಹ್ಞೂ
ಆ ಏಜಲ್ಲಿ ಯಾವಾಗಲೂ ಏನು ಮಾಡಿದ್ರು ಬೈಯೋರು, ಎದ್ದೇಳಿದ್ರು ಬೈಯೋರು, ಮಲ್ಕೊಂಡ್ರು ಬೈಯೋರು. ಮಲಗಿದ್ರೆ ಯಾಕಪ್ಪ ಇಷ್ಟೊತ್ತು ಮಲಗಿದ್ಯಾ, ಎದ್ರೆ ಯಾಕೆ ಇಷ್ಟು ಬೇಗ ಎದ್ದೆ ಅಂತ.
ಒಟ್ಟಲ್ಲಿ ಬೈಸ್ಕೊಳ್ಳದೇ ಇರೋ ದಿನಾನೇ ಇಲ್ಲ ಅಂತ ಆಯಿತು. ಓಕೆ, ಚಿಕ್ಕ ವಯಸ್ಸಲ್ಲಿ ನಿಮ್ಮ ಫೇವ್ರೆಟ್ ಬುಕ್ಸ್ ಅಥವಾ ಒಂದು ಸಿನಿಮಾ ಇತ್ತು ಅಂತಂದರೆ ಯಾವುದು ಜಾಸ್ತಿ?
ಚಿಕ್ಕ ವಯಸ್ಸಲ್ಲಿ ನನ್ನ ಫೇವ್ರೆಟ್ ಬುಕ್ ಯಾವುದೂ ಇರಲಿಲ್ಲ. ಆದಷ್ಟು ಬುಕ್ಕಿಂದ ದೂರ ಓಡಬೇಕು ಅಂತಲೇ ಬಯಸ್ಕೊತಿದ್ದಿದ್ದು. ಹಾಂ, ಸಿನಿಮಾ ಇತ್ತು. ಎಲ್ಲ ಸೂಪರ್ ಹೀರೋ ಫಿಲ್ಮ್ಸ್ ನಂಗೆ ತುಂಬ ಇಷ್ಟ ಆಗೋದು. Like I always wanted to be a super hero.
So ಅವಾಗಿಂದನೇ ಒಂದು dream.
Yeah,
S. ನಿಮ್ಮ ಜೀವನದ ಅತಿ ಕಷ್ಟಕರವಾದ ದಿನ ಯಾವ್ದಾರ ಇದೆಯಾ?
ಸುಮಾರಿದೆ. ಜೀವನ ಸೆವೆಂಟಿ ಪರ್ಸೆಂಟ್ ಕಷ್ಟದಲ್ಲೇ ಕಳೆದೋಗಿದೆ. ಬಟ್ ಯಾವತ್ತೂ ಅದನ್ನು ಫ್ಯಾಂಟಸೈಸ್ ಮಾಡೇ ಇಲ್ಲ. I always used to experience it. Enjoy ಅಂತಲೂ ಹೇಳೋಕ್ಕಾಗಲ್ಲ, ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೆ. But okay, next time life settle ಆದಾಗ ಅಥವಾ ಲೈಫ್ ನಾರ್ಮಲ್ ಆದಾಗ ಡಿಸಿಷನ್ ಮೇಕಿಂಗಲ್ಲಿ ಆ ಟೈಮ್ ತುಂಬ ಹೆಲ್ಪ್ ಮಾಡಿದೆ. ಸೊ ಮೇ ಬಿ ಆ ಒಂದು ಸಿಚುವೇಶನ್ ನೋಡಿದಾಗ್ಲಿಂದ ಆಗಿದ್ದ ಎಕ್ಸ್ಪೀರಿಯನ್ಸಿಂದ ಮುಂದೆ ಲೈಫಲ್ಲಿ ಆಪರ್ಚುನಿಟಿ ಸಿಕ್ಕಿದಾಗ ತಗೊಳ್ಳೋ ಡಿಸಿಷನ್ ತುಂಬ ಮೆಚ್ಯೂರ್ ಆಗಿದೆ. So kind of worst experience ಥರ ಏನಿರಲಿಲ್ಲ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಥರ ನನಗೆ ಫೀಲ್ ಆಗಿದೆ.
ಆದರೆ ಕೆಲವು ಲೈಫಲ್ಲಿ ಕೆಲವೊಂದು ಕಷ್ಟ ಬಂದು ಅದರಿಂದ ಸ್ವಲ್ಪ ಆಚೆ ಬರೋಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇರ್ತಾರೆ. ಆ ಥರದ್ದು ಏನಾದರೂ ಸಿಚುವೇಶನ್ ಕ್ರಿಯೇಟ್ ಆಗಿದ್ದು ಇಲ್ಲ ಅದರಿಂದ ಆಚೆ ಬಂದಿದ್ದು?
ಹ್ಞೂ ಸುಮಾರು ಈಗ ಓಕೆ, ಒಬ್ಬ ಮ್ಯಾನ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರೋ ಕಾಮನ್ ಫ್ಯಾಕ್ಟರ್ಸ್ ಏನಿದೆ, ಮನಿ, ರಿಲೇಷನ್ಶಿಪ್, ಅಥವಾ where he fails to make people understand what I want ಅಥವಾ what I feel ಅನ್ನೋ ಒಂದು ಸಚ್ ಸಿಚುವೇಷನಲ್ಲಿ ಪಾಸ್ ಆಗಿದ್ದೀನಿ. ಸೊ ಯಾ, ಆ ಥರದ್ದು ಒಂದಷ್ಟು ಆಗಿದೆ ಅಷ್ಟೇ.
Yes, okay.
ನಿಮ್ಮ ಕುಟುಂಬದಲ್ಲಿ ಇವತ್ತಿಗೂ ಒಂದು ಒಳ್ಳೆ ಮೆಮೊರಿ ಇದೆ, ಇವತ್ತಿಗೂ ನಾನೇನೋ ಒಬ್ಬನೇ ಇದ್ದಾಗ ಅದನ್ನು ನೆನೆಸ್ಕೊಂಡು ಇವತ್ತಿಗೂ ಖುಷಿ ಪಡ್ತೀನಿ ಮನಸ್ಸಲ್ಲಿ ಅಂತಂದರೆ?
ಪ್ರತಿಯೊಂದು ವಿಷಯದಲ್ಲೂ the way my parents have taken care of me, ಅಂದರೆ ಚಿಕ್ಕ ವಯಸ್ಸಿನಿಂದ you are a king ಅನ್ನೋ ಥರ ಬೆಳೆಸಿದಾರಲ್ಲ, so everything is good.
ಬೆಳೆಸಿದ್ದು.
So ಆ ಒಂದು ಮ್ಯೂಚುವಲ್ ರೆಸ್ಪೆಕ್ಟ್ ಅನ್ನೋದು ಏನಿದೆ, ಫಾರ್ ಎಕ್ಸಾಂಪಲ್ ಹೇಗೆ ನಾನು ನಮ್ಮ ತಂದೆ ತಾಯಿಗೆ ನೀವು ಅಂತ ಮಾತಾಡ್ತೀನೋ, they talk to me in the same way, ನೀವು ಅನ್ನೋ ಥರ.
ಹಾಂ, ಮನೇಲಿ
ಸೊ ಆ ಒಂದು ಕಲ್ಚರ್ ಮನೆಯಿಂದ ಬಂದಿದೆ. So that what makes me, ನನ್ ನನಗೆ ನನಗಿಂತ ಚಿಕ್ಕವ್ರಿಗೂ ನೀನು ಅನ್ನೋಕ್ಕೆ I I feel uncomfortable.
ಹ್ಞೂ
So ಅದು ಅಲ್ಲಿಂದಾನೇ ಬಂದಿರೋದು.
ಓಕೆ, ನಿಮ್ಮ ಜೀವನದಲ್ಲಿ ತಪ್ಪುಗಳನ್ನು ತಿದ್ದಿ ಗುರುವಿನ ಸ್ಥಾನದಲ್ಲಿ ಒಬ್ಬರು ನಿಂತಿದ್ದಾರೆ ಅಂತಂದರೆ?
ನಮ್ಮಪ್ಪ.
ಹ್ಞೂ
ಎವ್ರಿಥಿಂಗ್, ಎವ್ರಿ ಸ್ಟೇಜ್ ಅವ್ರು, I feel he's superman in my life. ಅಂದರೆ ನನಗನ್ಸುತ್ತೆ ನನ್ನ ಲೈಫಲ್ಲಿ ಏನೇ ಪ್ರಾಬ್ಲಮ್ ಆದರೂ ನಮ್ಮ ಅಪ್ಪಂಗೆ ನಂಗೆ ಫೋನ್ ಮಾಡಿ ಹೇಳಿದ್ರೆ he'll take care of it ಅಂತ ಒಂದು ಆ ಕಾನ್ಫಿಡೆನ್ಸಲ್ಲೇ ನಾನು ಯಾವಾಗಲೂ ಇರ್ತೀನಿ. And that's how I look towards him. For me he's everything.
Okay, so ಪಟಾಪಟ್ ಅಂತ ಒಂದಷ್ಟು ಹೇಳಿದ್ರಿ, ಫ್ಯಾಮಿಲಿ ಬಗ್ಗೆ ಹೇಳಿದ್ರಿ. ಆ್ಯಂಡ್ ಈಗ ಒಬ್ಬ ಫ್ಯಾಮಿಲಿ ಮ್ಯಾನ್ ಆಗಿ ಮತ್ತೆ ಒಂದು ಸೀರಿಯಲ್ ಮೂಲಕ ಎಂಟ್ರಿ ಕೊಡ್ತಾ ಇದ್ದೀರಾ ಕರ್ಣ. ಸೊ ಇನ್ನೇನು ಜನ ಕಾತ್ರದಿಂದ ಕಾಯ್ತಿದ್ರಿ ಯಾವಾಗ ಬರುತ್ತೆ ಅಂತ, ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂಥದ್ದು ನಮ್ಮ ಆಡಿಯನ್ಸ್ಗೆ ಹೇಳೋದಾದರೆ.
ತುಂಬ ಎಕ್ಸ್ಪೆಕ್ಟೇಷನ್ಸ್ ನೀವೇ ಬಿಲ್ಡ್ ಮಾಡಿದ್ದೀರಾ ಫಸ್ಟ್ ಪ್ರೋಮೋಯಿಂದ, ಅದು ಒಂದು ರೆಸ್ಪಾನ್ಸಿಬಿಲಿಟಿಯಾಗಿ ಕನ್ವರ್ಟ್ ಆಗಿದೆ. ಸೊ ಆ ಒಂದು ರೆಸ್ಪಾನ್ಸಿಬಿಲಿಟಿ ಜೊತೆ ಹದಿನಾರನೇ ತಾರೀಕಿಂದ ಪ್ರತಿದಿನ ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ಎಂಟು ಗಂಟೆಗೆ ನಿಮ್ಮ ಮನೆಗೆ ಬರ್ತಾ ಇದ್ದೀವಿ. ಸೊ ದಯವಿಟ್ಟು ಮಿಸ್ ಮಾಡದೆ ನೋಡಿ Karna, only on Zee Kannada.
Yes, thank you so much and all the best for Karna.
Thank you.